ಯೋಜನೆ ಎರಡು ಆಟೋ ಟಿಪ್ಪರ್ಗಳು ಹದಿನೆಂಟು ಲಕ್ಷ, ಒಂದು ಟ್ರ್ಯಾಕ್ಟರ್ ಹನ್ನೆರಡು ಲಕ್ಷ. ಇವಾಗ ಕಸ ಎತ್ತಲಿಕ್ಕೆ ಊರು ಬಹಳ ದೊಡ್ಡದಾಗಿದೆ. ಈ ಊರಿನಲ್ಲಿ ಕಸ ಎತ್ತಲಿಕ್ಕೆ ಅಂತಂದು ಇದನ್ನ ದುಡ್ಡನ್ನು ತೆಗೆದುಕೊಂಡಿರೋದು. ಅದಕ್ಕೆ ಅದರ ಜೊತೆಗೆ ಕಾರಟಗಿಗೆ ಈ ಸತಿ ಒಂದು ಹೊಸ ರೂಪ ಕೊಡ್ಬೇಕಂತ ಒಂದು ನಿರ್ಧಾರವನ್ನು ಮಾಡಿದ್ದೀವಿ. ಕಾರಟಗಿ ನಗರ ಇಲ್ಲಿಂದ ಇದ್ರವರೆಗೂ ಎ ಪಿ ಎಂ ಸಿ ದಾಟೋವರೆಗೂ ಎಸ್ಟಿಮೇಟ್ ಮಾಡಿಸಿದ್ದೀನಿ. ಆ ಕಡೆ ಈ ಕಡೆ ಡ್ರೈನೇಜನ್ನು ಹಿಂದಕ್ಕೆ ಹಾಕಿ ಕೆಲವೊಂದಿಷ್ಟು ಸಹಕಾರವನ್ನು ಮಾಡಬೇಕು. ಕಾರಟಗಿಯಲ್ಲಿ ಇರುವಂಥ ರೋಡಿಗಿರುವಂಥವ್ರು ಏನು ಮುಂದೆ ಬಂದಿದ್ದಾರೆ, ಅವರು ಸಹಕಾರವನ್ನು ಮಾಡಬೇಕು. ಎಸ್ಟಿಮೇಟ್ ಆದಮೇಲೆ ಸ್ಟಾರ್ಟ್ ಮಾಡ್ತೀನಿ, ಈಗ ಸ್ಟಾರ್ಟ್ ಮಾಡೋಂಗಿಲ್ಲ. ಆ ಕಡೆ ಈ ಕಡೆ ಡಿವೈಡರ್ ಮಾಡಿ ಲೈಟಿಂಗ್ ವ್ಯವಸ್ಥೆ ಒಂದು, ಅದಾದಮೇಲೆ ಬೂದುಗುಂಪ ರೋಡ್ಗೆ ಲೈ ಆ ಕಡೆ ಈ ಕಡೆ ಡಾಂಬರ್ ರೋಡ್ ಮಾಡಿ ಅದನ್ನು ಲೈಟಿಂಗು, ಮತ್ತು ಈ ಕಡೆ ನಾ ಇದು ನವಲಿ ರೋಡಿಗೆ ನವಲಿ ರೋಡಿಗೂ ಡಿವೈಡರ್ ಈಗಾಗಲೇ ಆಗಿದೆ, ಅದಕ್ಕೆ ಲೈಟಿಂಗ್ ವ್ಯವಸ್ಥೆ.
ನವಲಿ ರಸ್ತೆ
ಇದರ ಜೊತೆಗೆ ನಾನು ಇದು ಕೆಲವೊಂದಿಷ್ಟು ವಾರ್ಡ್ನೊಳಗೆ ಒಂದಿಷ್ಟು ಎಸ್ಟಿಮೇಟ್ ಮಾಡಿಸಿ ಈ ಸತಿ ಕೆ ಕೆ ಆರ್ ಡಿ ಬಿ ಒಳಗೆ ದುಡ್ಡನ್ನು ಇಡುವಂಥ ಕೆಲಸವನ್ನು ಮಾಡಬೇಕಂತ ಮುಂದಾಗಿತ್ತು.
ಸರ್, ಗಾರ್ಡನ್ ಒಂದು ಸರ್ ಕಾರಟಗಿಲಿ.
ಗಾರ್ಡನ್ನು ಎಲ್ಲಿದೆ ಅಂತ ಜಾಗ ನೋಡ್ತಾ ಇದ್ವಿ, ಎರಡು ಜಾಗ ಆಗ್ಯಾವ. ಅಮೃತ ಇದ್ರೊಳಗೆ ಪ್ರಾರಂಭವನ್ನು ಅವನು ಮಾಡ್ತಾ ಇದ್ದೀವಿ. ಬಟ್ ಇದನ್ನ ಕಾರಟಗಿಗೆ ಹೊಸ ರೂಪ ಕೊಡ್ಬೇಕಂತ ನಿರ್ಧಾರವನ್ನು ಮಾಡಿದ್ದೀವಿ. ಕಾರಟಗಿಯಾಗ ಈ ಮೇನ್ ರೋಡಿಗೆ, ಅದು ವಿಶೇಷವಾಗಿ ಗಂಗಾವತಿ ರಾಯಚೂರು ರೋಡಿಗೆ ರೈಟ್ ಸೈಡು ಮತ್ತು ಲೆಫ್ಟ್ ಸೈಡ್ಗೆ ಇರುವಂಥವ್ರು ಸಹ ಸಹಕಾರವನ್ನು ಮಾಡಬೇಕಂತ ಕೇಳ್ತಾರೆ.
ಸರ್, ಸರ್ಕಲ್ ಕನಕದಾಸ ವೃತ್ತ ಏನು?
ಕನಕ ಕನಕದಾಸರ ಸರ್ಕಲ್ಗೂ ಆ ಕನಕದಾಸರ ಮೂರ್ತಿನೂ ಆರ್ಡರ್ ಕೊಟ್ಟಿದ್ದೀವಿ. ಅದನ್ನು ಕಟ್ಟಿನೂ ಕಟ್ಟಿ ಅದನ್ನು ಕೊಡುವ ಬಿಡುವಂಥ ವ್ಯವಸ್ಥೆನೂ ಮಾಡ್ತೀವಿ. ಈಗ ಹೊಸದಾಗಿ ನಮ್ಮ ಚೀಫ್ ಆಫೀಸರ್ ಬಂದ ಭಾಳ ಆಕ್ಟಿವ್ ಆಗಿದ್ದಾನೆ, ಕೆಲಸವನ್ನು ಮಾಡ್ತಾರೆ.